ಇನ್ನೊಮ್ಮೆ ಸತ್ರ ನಾನು ವಿಮಾನ್ಯಾಗ ಅಡ್ಡಾಡಂಗಿಲ್ವಾ ಯವ್ವ. ತಲೆ ನೋಯಾಕತ್ತ ಥಂಡಿ, ನಾವು ಮುಕ್ಕಳೇರೆ ಥಂಡಿ. ನಾನು ಈ ನಮೂನಿ ಥಂಡಿ ಆಕೈತಿ ಅಂದ್ರೆ ನಾನು ದೇವ್ರ ಏನಾರ ತಗೊಂಡ್ ಬರ್ತಿದ್ದೆ ಹೊಚ್ಕೊಳಕ. ಥಂಡಿ ಇರ್ಲ ಅಂತ ಅನ್ಕೊಂಡೆ. ಯಾನ್ ಥಂಡಿ ಐತಿ ಗೊತ್ತಾ? ಹೆಂಗಾಗೈತಿ, 4 ತಾಸು ಗಾಡಿಗೆ ಸತ್ ಹೆಣ ಗೂಟಕ್ ಬಡ್ದಿರ್ತಾರಲ್ಲ, ಹಂಗಾಗೈತೆ ನಮ್ಮ ಬಾಳೆ. ಅವ್ವಾ ಯವ್ವ, ಇಳ್ಯಾಕತ್ತು, ಹೊಟ್ಟೆಗ ಒಂಥರ ಆಗಾಕತ್ತೈತಿ. ಹೊಟ್ಯಾಗ ಏನೇನೋ ನೀರ್ ಹಾಕ್ದಂಗ ಆಗಾಕತ್ತೈತಿ ಅಕ್ಕ. ಮೂಗು ಕಿವಿ ಎಲ್ಲಾ ಬಂದ್ ಆಗ್ಬಿಟ್ಟಾವ. ಅವ್ವಾ ಅವ್ವಾ. ಇಳ್ಯಾಕತ್ತೈತಿ, ಹೊಟ್ಯಾಗಿಂದ ಬಾಯಾಗ ಬರಂಗ ಆಗಾಕತ್ತೈತಿ. ಆ ನಮೂನಿ ಇಳಿಸಾಕತ್ತ. ಡ್ರೈವರ್ ಸರಿ ಹೊಡ್ದಿಲ್ಲ ಅವ ಗಾಡಿ. ಮ್ಯಾಗ ದೂರ ಹೋಗಿ ತಡಕಿ ಮಾಡಾಕತ್ ಬಿಟ್ಟ, ಅಳಗಾಡ್ಸಾಕತ್ತ ಬಿಟ್ಟ ಮ್ಯಾಗ. ಅವತ್ತು ಕೂಡ ನಮ್ ಕೆಲ್ಸ ಕಟ್ ಕತ್ತಿನ ಮುಗಿತ್ ಅನ್ಕೊಂಡಿದ್ದೆ.
ಇನ್ನೊಮ್ಮೆ ಹೋಗಿ.
ಹಂಗು ಹಿಂಗು ಮಾಡಿ ಇಳ್ಯಾಕತೈತಿ. ಹೊಳ್ ಬರೋ ಮುಂದ್ ನಾ ಬಸ್ನ್ಯಾಗ ಬರ್ತೀನಪ್ಪ ಯಪ್ಪ, ವಿಮಾನ್ಯಾಗ ಬರಂಗಿಲ್ಲ. ವಿಮಾನ ಸವಾಸ ಸಾಕ್ ನನಗ, ಆಗಲ್ಲ ನಮಗೆ. ಇಲ್ಲಿ ಲುಂಗಿ ಹೊಚ್ಕೊಂಡ್ ಮಕ್ಕೋಬೇಕಂತ ಮಾಡಿದ್ದೆ. ಹುಚ್ಚೊಳ ಮಕ್ಕಳು, ಕೆಂಪ್ ಮಾರಿ ಮಂಗ್ಯನ ಮಕ್ಕಳು ಅವ್ರು ಹಗಲಲ್ಲೇ 5 ನಿಮಿಷ 15 ನಿಮಿಷ ಅಡ್ಡಾಡ್ತಾರ. ಹಂಗಾಗಿ ಮಕ್ಕಳಕ್ಕ ಬಿಟ್ಟಿಲ್ಲ. ಇತ್ತಾಗ ಗೋಣ್ ನೋವು ಮಾಡಿದ್ರೆ ಇತ್ತಾಗ ನೋವು ಆಕೈತಿ, ಹಿಂಗ್ ಮಕ್ಕಂಡ್ರೆ ಇತ್ತಾಗ ನೋವು.